Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಆ ಪ್ಲೇಟ್ ಸ್ವಲ್ಪ ಕಳಿಸ್ಬಿಡಿ ಸರ್. ಸರ್, ಜರ sir, sir, effect sir, ಈ ಕಡೆ.
ಸರ್ವೇಶ್, ಸರ್ವೇಶ್, ನಾನು ಬರಕ್ಕೆ ಹೇಳೋ ಬಂದವರೇ ಇಲ್ಲ ಅವರು. ತಾತಯ್ಯವರ ಜನ್ಮ ದಿನಾಚರಣೆಯನ್ನ ತುಂಬಾ ಸಿಂಪಲ್ ಆಗಿ, ಒಂದು ಅರ್ಥಗರ್ಭಿತವಾಗಿ, ಸರ್ಕಾರದ ಆದೇಶದ ಮೇರೆಗೆ ಇವತ್ತು ಆಚರಣೆಯನ್ನ ಸಿಂಪಲ್ ಆಗಿ ನಾವು ಆಚರಣೆ ಮಾಡ್ತಾ ಇದ್ವಿ. ತಾತನ ಎಲ್ಲ ಕುಲಬಾಂಧವರಿಗೂ, ಬಹುಶಃ ತಾತಯ್ಯ ಒಂದು ಜಾತಿಗೆ ಸೀಮಿತ ಆಗಿರಲಿಲ್ಲ. ಬಹುತಃ ಅವರ ವಚನಗಳನ್ನ ನೀವು ಅದನ್ನು ಓದಿದ್ರೆ, ಅವರ ಕಾಲಜ್ಞಾನವನ್ನು ಓದಿದ್ರೆ ತಮ್ಗೆ ಅರ್ಥ ಆಗುತ್ತೆ. ತಾವೆಲ್ಲ ಅರ್ಥೈಸ್ಕೊಂಡಿರ್ತಕ್ಕಂಥವ್ರು. ತಾತಯ್ಯನವರು ಒಂದು ಏನು ಅವರ ವಚನ ಹೇಳಿದೆ, ಅವರ ಕಾಲಜ್ಞಾನ ಏನು ಹೇಳಿದೆ, ಬಹುಶಃ ಅದೆಲ್ಲ ನಡೆದಿದೆ. ಕಾಲಜ್ಞಾನ ಏನೇನು ಹೇಳಿದಾರೆ ಅದೆಲ್ಲ ನಡೆದಿದೆ. ಎಲ್ಲೋ ಆಂಧ್ರದಲ್ಲಿ ಹುಟ್ಟಿ ಬಳೆ ವ್ಯಾಪಾರಕ್ಕಂತ ಬಂದಿರತಕ್ಕಂಥ ತಾತಯ್ಯನವರು ಇವತ್ತು ಕಾಲಜ್ಞಾನ ಕ್ರಮೇಣವಾಗಿ ಅವರಿಗೆ ಜ್ಞಾನೋದಯ ಆಗಿ ಕೈವಾರದಲ್ಲಿ ಇವತ್ತು ಪ್ರತಿಷ್ಠಿತ ಕರ್ನಾಟಕ ರಾಜ್ಯದಲ್ಲೇ ಕೈವಾರ ಪ್ರವಾಸ ತಾಣ ಆಗಲಿಕ್ಕೆ ಬಹುಶಃ ಅವರ ಕೊಡುಗೆ, ಅವರ ಒಂದು ಇದು ತುಂಬಾ ಅಪಾರವಾಗಿತ್ತು. ಅಂತ ಮಹಾತ್ಮನ ಒಂದು ದಿನಾಚರಣೆಯನ್ನ ನಾವು ನಮ್ಮ ತಾಲೂಕು ಆಡಳಿತ ಮತ್ತು ನಾವೆಲ್ಲ ಸೇರಿ ನಿಮ್ಮನ್ನೆಲ್ಲ ಕರೆದು ಸಿಂಪಲ್ ಆಗಿ ಆಚರಣೆ ಮಾಡ್ತಾ ಇದೀವಿ. ಸೊ ಮುಂದೊಂದು ದಿವಸ ಒಂದು ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡ್ಲಿಕ್ಕೆ ಕೂಡ ನಾವು ಸಿದ್ಧವಾಗಿದ್ದೀವಿ. ಬಹುಶಃ ತಾವೆಲ್ಲ ಕಾಲಜ್ಞಾನ ಕೇಳಿದಿರಿ, ತಾತನ ಕಾಲಜ್ಞಾನ ಕೇಳಿದಿರಿ, ನಾವು ಕೂಡ ತುಂಬಾ ಕೇಳಿದ್ವಿ, ಕಾಲಜ್ಞಾನ ಕೇಳಿದ್ವಿ. ಅವ್ರು ಹೇಳಿರ್ತಕ್ಕಂಥ ಒಂದೊಂದು ನೆರವೇರಿದೆ, ನೆರವೇರಿದೆ. ಸೊ ಅದರಿಂದ ಬಹುಶಃ ಅದು ಅವರು ತಾತಯ್ಯನವರು ನಿಜವಾದ ಮನುಷ್ಯ ಆಗಿದ್ರು ಕೂಡ ಅವರಿಗೆ ದೇವರ ಸಮಾನ ಅವರು. ಅವ್ರು ಹೇಳ್ತಕ್ಕಂಥದ್ದು ದೇವರ ಸಮಾನ. ಸಾಕಷ್ಟು ಜನ ಕಾಲಜ್ಞಾನ ಬಗ್ಗೆ ಗೊತ್ತಿರ್ತದೆ. ಸೊ ಅದರಿಂದ ಮುಂದಿನ ದಿವಸಗಳು ಕೂಡ ಆ ಭಗವಂತ ಆ ಕುಟುಂಬಸ್ಥರಿಗೆ ಹಾಗೂ ಆ ಕುಲಬಾಂಧವರಿಗೆ ಹೆಚ್ಚಿನ ರೀತಿಯಲ್ಲಿ ಕೂಡ ಅವರ ವಚನಗಳು ಇಷ್ಟ ಆಗಲಿ, ಅವರ ಉಪದೇಶಗಳು ಮತ್ತು ಅವರ ಆದೇಶಗಳನ್ನ ನಾವು ಪಾಲನೆ ಮಾಡ್ತಕ್ಕಂಥ ಒಂದ್ ದಿನ ಹತ್ರ ಬರ್ಲಿ ಅಂತ ಹೇಳ್ತಾ, ತುಂಬಾ ಚೆನ್ನಾಗಿದೆ. ನಮ್ಮ ತಾಲೂಕಲ್ಲಂತೂ ಕೂಡ ತುಂಬಾ ಚೆನ್ನಾಗಿದೆ. ಇದೇ ಕಾರ್ಯಕ್ರಮ ತುಂಬಾ ಅದ್ದೂರಿ ಕೂಡ ಮಾಡ್ಬೋದಿತ್ತು. ನಾನು ಕೂಡ ಕೇಳಿದೆ ನನ್ನ ತಹಸೀಲ್ದಾರ್, ಯಾರಾದ್ರು ಬಂದು ಕೇಳಿದ್ರ ಅಂತ. ಇಲ್ಲ ಸರ್, ಸ್ಮಾಲ್ ಆಗಿ ಮುಗಿಸ್ಬಿಡೋಣ ಸರ್ ಅಂತಂದ್ರು. ಆಯ್ತು, ನಾನು ಬರ್ತೀನಿ, ಸ್ಮಾಲ್ ಆಗಿ ಮುಗಿಸೋಣ ಅಂತಂದೆ. ಇವತ್ತೇ ನಮ್ದು ಬಗರಕ್ಕೂ ಮೀಟಿಂಗ್ ಇತ್ತು, ಇನ್ನು ಐದಾರು ಮೀಟಿಂಗ್ ಇವತ್ತೇ ಹಾಕೊಳ್ಳಿ, ಇವತ್ತೇ ಮುಗಿಸ್ಬಿಡೋದು, ನಾನು ಪೂಜೆಗೆ ಬರ್ತೀನಿ ಅಂತ ಹೇಳಿದೆ. ಬಹುಶಃ ನಾನು ದೊಡ್ಡ ದೊಡ್ಡ ಕಾರ್ಯಕ್ರಮ ಬರ್ತಾ ಇದೆ, ಚಿಕ್ಕ ಚಿಕ್ಕ ಕಾರ್ಯಕ್ರಮ ತಹಸೀಲ್ದಾರ್ ಮಾಡ್ತಿದ್ರು. ಬಹುಶಃ ದಿನ ತಾತಯ್ಯನವರ ಕಾಲಕ್ಕೆ ನನಗೆ ಗೊತ್ತಿಲ್ಲ, ನನ್ ಬರಕ್ಕೆ ಒಂದು ಅವಕಾಶ ಸಿಕ್ತು, ನನ್ ಬರ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಸೊ ಅದರಿಂದ ಇಂಥ ಮಹಾನ್ ಭಾವನ ಒಂದು ಚರಿತ್ರೆಯನ್ನ ಸೊ ಮುಂದೊಂದು ದಿವಸ ನಾನು ಕೂಡ ಘನ ಸರ್ಕಾರದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ವೇದ ವ್ಯಕ್ತಿಗಳ ಪಠ್ಯಪುಸ್ತಕ ರೆಡಿ ಮಾಡಬೇಕು. ಯಾಕಂದ್ರೆ ಮಕ್ಕಳಿಗೆ ಗೊತ್ತಾಗಬೇಕು. ಈಗಿನ ಮಕ್ಕಳು ಬರೀತಾವ್ರೆ. ಈಗ ಕಾಲಜ್ಞಾನ ಏನು ಈ ಮೊಬೈಲು ಟ್ಯಾಬ್ಲೆಲ್ಲ ಬಂದು ಇದನ್ನೆಲ್ಲ ಕಲಿತಾವ್ರೆ. ಹಿಂದೆ ಯಾರಿದ್ರು, ಏನ್ ಮಾತಾಡಿದ್ರು, ಯಾವ ಕಾಲಜ್ಞಾನ ಏನನ್ನ ಮಾತಾಡಿದ್ರು ಅಂತ ಬಹುಶಃ ಪಠ್ಯಪುಸ್ತಕಗಳಲ್ಲಿ ಮಕ್ಕಳಿಗೆ ತಿಳಿಸಿದ್ರೆ ಬಹುಶಃ ಇಂಥ ಮಹಾನ್ ಭಾವ ಇದ್ದ ಅಂತದ್ದು ಗೊತ್ತಾಗುತ್ತೆ. ಯಾಕಂದ್ರೆ ಸಾಕಷ್ಟು ಜನ ಬರೀತಾವ್ರೆ. ಅದೇ ರೀತಿ ಕೂಡ ಒಂದು ನಾನು ಮೊನ್ನೆ ಸೀತಾರಾಮನ್ ಮಾತಾಡಿದೆ. ನಾನು ನಮ್ಮ ಸೀತಾರಾಮಣ್ಣ ನಾನು ಪಿಲಿಕುಲ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಇಬ್ರು ನಾವು ಇದಾಗಿದ್ವಿ, ಏನು ಮಂಗಳೂರಿಗೆ ಅಪಾಯಿಂಟ್ ಮಾಡಿದ್ವಿ ಗೌರ್ಮೆಂಟ್ ಪಿಲಿಕುಲ ಇದಕ್ಕೆ. ನಮ್ಮಿಬ್ಬರನ್ನ ಒಂದು ಸುಮಾರು 18 ಜನ MLAಗಳನ್ನ ನಾವು ಅಪಾಯಿಂಟ್ ಮಾಡಿದ್ವಿ. ನಾನು ಮೊನ್ನೆ ಸೀತಾರಾಮಣ್ಣ ಬಂದು ಸುಮಾರು ಒಂದು 2 ದಿವಸ ಅಲ್ಲೇ ಉಳ್ಕೊಂಡಿದ್ವಿ ಇಲ್ಲಿ ಪಿಲಿಕುಲದಲ್ಲಿ. ಬಹುಶಃ ಅವ್ರಿಗಿರ್ತಕ್ಕಂಥ ಜಾತಿ ಒಂದು ಏನು ಒಂದು ಕಾಳಜಿ ಇದೆ, ಬಹುಶಃ ತಪ್ಪು ತಿಳ್ಕೊಂಬೇಡಿ, ಕಾಳಜಿ ಇದೆ, ಬಾವಲ್ಲು ಮಾವಲ್ಲು ಅಂತ ಕಾಳಜಿ ಇದೆ. ಬಹುಶಃ ನಾನು ಸತ್ಯ ಮಾತಾಡ್ತೀನಿ. ಈ ಪಿಲಿಕುಲ ಉದ್ಧಾರ ಆಗ್ಬೇಕಾದ್ರೆ, ಪಿಲಿಕುಲ ಪ್ರಾಧಿಕಾರ ಉದ್ಧಾರ ಆಗ್ಬೇಕಾದ್ರೆ ಒಂದೊಂದೇ ಏಕ ವ್ಯಕ್ತಿ ನಮ್ಮ ಸೀತಾರಾಮಣ್ಣ ಅವರೇ, ಅವರೇ. ಯಾಕಂದ್ರೆ ಅವ್ರಿಗಿರ್ತಕ್ಕಂಥ ಸಾಮಾಜಿಕ ಕಳಕಳಿ ದಯವಿಟ್ಟು ನಾನು ತುಂಬಾ ನಾನು ಹೊಗಳ್ತೀನಿ. ಯಾಕಂದ್ರೆ ನನಗೆ ಡೈಲಿ ಅವ್ರು ಮೋಟಿವೇಟ್ ಮಾಡ್ತಾರೆ ನನಗೆ. ಇಲ್ಲಿ ತನಕ MS Rama ಕೆಲಸದ ಒಂದ್ ಸುಟ್ಟಿ ಇಲ್ಲ ಅಂದಿಲ್ಲ ನನ್ಗೆ ಕೊಟ್ಟವ್ರೆ, ಅದಲ್ವಾ? ಸೊ ಅದರಿಂದ ಅಂತ ಮಹಾನ್ ಭಾವ ನಮ್ಮ ಜಾತಿಯಲ್ಲಿ ಇರೋದ್ರಿಂದ, ಅಂತ ಸಚಿವರಾಗೋದ್ರಿಂದ ಬಹುಶಃ ಎಲ್ಲೋ ಒಂದ್ ಕಡೆ ನಮಗೆ ಅದು ದೊಡ್ಡ ಒಂದು ಕೊಡುಗೆ ಅಂತ ಹೇಳ್ಬೋದು, ಇನ್ಸ್ಪಿರೇಷನ್ ಅಂತ ಹೇಳ್ಬೋದು, ಆಯ್ತಲ್ವಾ? ಸೊ ಅದರಿಂದ ನಾನು ಕೂಡ ಹೇಳಿದೆ, ಇಲ್ಲ ನಮ್ಮಲ್ಲಿ ಕೂಡ ದೊಡ್ಡ ಆಚರಣೆ ಮಾಡ್ಬೇಕು ಅನ್ಕೊಂಡಿದೀನಿ, ತಮ್ಮ ಅಣ್ಣ ಬರ್ತಾವ್ರೆ, ತಾವು ಕೂಡ ಬಂದು ದೊಡ್ಡ ಮಟ್ಟಕ್ಕೆ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ಕೊಂಡೆ. ಇಲ್ಲ ನಾನು ಏನಾದ್ರೂ ಮಾಡ್ತೀನಿ, ನನ್ನ ಜಾತಿಗೋಸ್ಕರ ಏನಾದ್ರೂ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲ ತಾತಯ್ಯನವ್ರ ಮಠ ಕಟ್ತಾ ಇದೀರಿ ಎಲ್ಲಿ ನಮ್ಮ ಎಲ್ಲಿ ಹೊಸಪಾಳದಲ್ಲಿ. ನಮ್ಮ ಆಲ್ರೆಡಿ ನಮ್ಮ ಸಿದ್ದು ನನ್ನ ಪ್ರಮಾಣ ಇದು ಕೂಡ ಕೊಟ್ಟಿದ್ದಾನೆ, ಏನ್ ಕೂಡ ನನ್ನ ಡಿಮ್ಯಾಂಡ್ ಕೂಡ ಕೊಟ್ಟಿದ್ದಾನೆ. ಖಂಡಿತವಾಗ್ಲೂ ಈ ವರ್ಷ ನನ್ನ ಅನುದಾನದಲ್ಲಿ ನನ್ನ ಗೌರ್ಮೆಂಟ್ಗೆ ಅಲ್ಲಿ ಲೆಟರ್ ಬರ್ದಿದ್ದೀನಿ, ಐದು ಜಾತಿಗೆ ಬೇಕು ಅಂತ. ಅದು ಇದು ಕೂಡ ಸೇರ್ಕೊಂಡಿದೆ. ಬಹುಶಃ ಅವ್ರು ಕೊಡ್ಲಿ ಕೊಡದೆ ಇರ್ಲಿ ಕೂಡ ನನ್ನ ವೈಯಕ್ತಿಕವಾಗಿ ಪ್ಲಸ್ ನನ್ನ ಅಮೌಂಟ್, ನನ್ನ ಸ್ವಂತ ಅಮೌಂಟ್ ಪ್ಲಸ್ ಪ್ರಾದೇಶಿಕ ಅಮೌಂಟ್, ನನ್ನ MLA amount ಕೂಡ ಆ ಮಠಕ್ಕೆ ಹಾಕ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. ನೀವು ಯಾರು ಕೇಳಿಲ್ಲ. ಸ್ವಲ್ಪ ನಮ್ಮ ಶ್ರೀಧರ್ ತುಂಬಾ ನನ್ನ ಗಲಾಟೆ ಮಾಡಿದ, ನಮ್ಮ ಸಿದ್ದು ಗಲಾಟೆ, ಗ್ಯಾಸ್ ಸಿದ್ದು ಗಲಾಟೆ ಮಾಡಿದ್ದ. ಸೊ ಅದರಿಂದ ನಮ್ಮ ಶ್ರೀಧರ್ ನಮ್ಮ ಎಕ್ಸ್ಕಮ್ ಹೌದಲ್ವಾ? ಸೊ ಅದರಿಂದ ತಮ್ಮನ್ನೆಲ್ಲ ಕೂರಿಸಿ ನಾನೇ ಅಲ್ಲಿಗೆ ಬಂದು ಖಂಡಿತವಾಗ್ಲೂ ಅದನ್ನ ನೆರವೇರಿಸ್ಕೊಡ್ತೇನೆ ಅಂತ ಹೇಳ್ತಾ, ಈ ಒಂದು ಸುದೀರ್ಘ ಒಂದು ಸೌಜನ್ಯಕ್ಕೆ, ನಮ್ಮ ಈ ಒಂದು ದಿನಕ್ಕೆ ನಮ್ಗೆ ಇಷ್ಟು ಎಲ್ಲ ತಾವೆಲ್ಲ ಬಂದು ಈ ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದಕ್ಕೆ ತಾಲೂಕು ಆಡಳಿತ ಕಡೆಯಿಂದ, ನನ್ನ ಕಡೆಯಿಂದ, ನನ್ನ ವೈಯಕ್ತಿಕ ಕಡೆಯಿಂದ ನಾನು thanks ಅನ್ನು ಹೇಳಕ್ಕೆ ಇಷ್ಟಪಡ್ತೀನಿ.